ಬರ್ರಿ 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 ಪಾ ಬರ್ರಿ. ನಿಮ್ದು ಮನೆಗೆ ಹೊಕ್ಕು ಗುದ್ದಿಗೆ ಬರೋ ಹೆಗಡಾಗೆ ನಮ್ದು ಔಷಧಿ ಕೊಡ್ತದ ಬರ್ರಿ. ಅರೆ ಇಸ್ಕಿ ಯಾರ್ದು ಮನೆ ಗುದ್ದಿಗೆ ಬರಿಲ್ಲ, ಹಿಂಗಾದ್ರೆ ನಮ್ ಗುದ್ದಿಗೆ ಬರ ನಾವ ಇಟ್ಕೋಬೇಕಾಟ ಅಲ್ಲ. ಆ ಊರಿಂದ ಈ ಊರಿಗೆ ಬಂದೈತಿ, ಏನಾರು ಬೇಪಾರ ಆಕತ್ತಂತೇಳಿ. ಈ ಊರಾಗ ಏನ್ ವ್ಯಾಪಾರನೇ ಆಗವಲ್ದು, ಅದಕ್ಕ ಬೇರೆ ಊರಿಗೆ ಕಿತ್ಕೊಂಡು ಹೋಗುದೈತಿ. ಅರೆ ಇಲ್ಲಿ ಯಾವ್ದೋ ಚೌಕರಿ ಹತ್ಕೊಂಡ್ ಬರಕತ್ತದಲ್ಲ, ಬರ್ಲಿ ಬರ್ಲಿ.
ಏನು ಮನೆ ತುಂಬ ಹೆಗ್ಗಣ ಕೂಡಿ ಬಿಟ್ಟಾವ್ರಿ.
ಹ್ಮ್
ಎಲ್ಲ ಬೇಕಲ್ಲ ಹೆಗ್ಗಣ, ಎಲ್ಲ ಬೇಕಲ್ಲ ಹರಿಯಾಕತ್ ಬಿಟ್ಟಾವ್. ಎಂತ ಚಂದ ಸೀರೆ ತಗೊಂಡ್ಬಂದಿನಿ, ಎಲ್ಲ ಬೇಕಲ್ಲ ತೂತು ಮಾಡಿ ಹರಿದು ಬಿಟ್ಟೈತಿ ಹಣ ಎತ್ಲಿ.
ಚುಪ್ಗೆ ಮಾ ಚುಪ ಚುಪತ್ತೇರಿ. ಯಾಕ ಸುರ್ಸಕತ್ತೀರಿ?
ಏನ್ ಸುರಿಸ್ಲಿ?
ಅಲಕತ್ತೀರಿ ಕ್ಯೂ?
ಏನ್ ಕೇಳ್ತೀರಿ ಸಾಹೇಬ್ರ, ಮನೆ ತುಂಬ ಹೆಗ್ಗಣ ಆಗ್ಯಾವ್ರಿ, ಎಲ್ಲ ಬೇಕಲ್ಲ ತೂತು ಮಾಡಿ ಗೆಬ್ರಾಕತ್ ಬಿಟ್ಟಾವ್ರಿ.
ಆ ಆ ಅರೆ ಇಸ್ಕಿ
ಎಂತ ಚಂದ ಸೀರೆ ತಂದಿದ್ದೇರಿ, ಅದನ್ನು ತೂತು ಮಾಡಿ ಕೆಡವ್ ಬಿಟ್ಟೈತ್ರಿ.
ಹಾ ಏ ತೋರೋ ಮತ್ ಮಮ್ಮಿ ದೇಖ್ತಾವು. ಆ ನಿಮ್ದು ಎಲ್ಲಿ ಹರಿದೈತೆ ತೋರಿಸ್ರಿ ಸ್ಯಾಡಿ.
ಏನ ಹಂಗಾದ್ರೆ ನೋ ಮರ ನೋಡು.
ಅರೆ ಇಸ್ಕಿ ಯಾ ಅಲ್ಲ ಯಾ ಕುದ ಯಾ ನಮನಿ ಹರಿದು ತೂತಿಗೆ ಬರೈತಿ.
ಹ್ಞೂನ್ರಿ,
ನಾಲ್ಕೈದು ಮನ್ಸ ಆರಾಮಾಗಿ ಒಳಗೆ ಹೊಕ್ಕಿ ಹೊರಗೆ ಬರ್ಬೋದಲ್ಲಮ್ಮ. ಸಾಮೂಹಿಕವಾಗಿ ಎಲ್ಲ ಹೆಗಣಗಳು ಒಮ್ಮೆಗೆ ದಾಳಿ ಮಾಡ್ಯಾವ. ಅಲ್ಲ, ಇಷ್ಟು ಅರಿಯವರೆಗೂ ನೀವೇನ್ ಮಾಡ್ತಿದ್ರು?
ಮಕ್ಕೊಂಡು ನಿದ್ದೆ ಮಾಡಕ್ ಹತ್ತಿದ್ದೆ.
ಕಬ್ರಿಗೆಟ್ಟು ಬರ್ಗೆಟ್ಟು ಮಕ್ಕೊಂಡೈತ ಅನ್ಸಿತ್ತಿದ್. ಕೆಬ್ರೋಗಿದ್ದು ಕಬ್ರಿಗೆ ಇಲ್ಲ ಅಂದ್ರೆ ಹೆಂಗಮ್ಮ? ಚಿಂತಾ ಮತ್ಕರೋ ಏನೇಕ ಮರೆಬೋಡ್, ನಮ್ದು ಪುಡಿ ಕೊಡ್ತದೆ,
ಓ ಇಲಿ ಪುಡಿ ತಗಡಿ ಪುಡಿ ಮಾಡ್ತೇನ?
ನಮ್ದು ಪುಡಿ ಕೊಡ್ತದೆ. ಸೀದಾ ಹೋಗಿ ನಿಮ್ದು ಗುದ್ದನಾಗ ಇಡ್ರಿ.
ಯಾವ ಗೊತ್ತನಾಗ ಅಲ್ಲಿ ತಟ್ಟಿ ಗೊತ್ತ
ಯಾಕಂದ್ರೆ ಗುದ್ನಾಗ ಮತ್ತ ಗುದ್ದಿಲ್ಲ ಅಂದ್ರೆ ಬುದ್ಧಗುನ ಹೊರಗೆ ಬಂದತನ.
ಬಚ್ಚಲ ಮೋರೆಯಿಂದ ಬರ್ತೈತ್ರಿ.
ಬಚ್ಚಲ್ದು ಮೊರೆಗಾಸಿ.
ಹ್ಞೂನ್ರಿ,
ಅಚ್ಚ, ನಿಮ್ದು ಬಚ್ಚಲ್ದು ಮೊರಿ ಸಣ್ಣದು ಐತಿ ದೊಡ್ಡದು ಐತಿ ಮಾ?
ಬಾಳ ಸಣ್ಣದೈತ್ರಿ, ಅದ್ರಾಗ ಹೊಕ್ಕಿ ಹೊಕ್ಕಿಗೆ ಬರ್ತೈತ್ ನೋಡ್ರಿ.
ಆ ಅರೆ ಇಸ್ಕಿ ಮಾಕ ಅದ್ರಾಗ ಹೊಕ್ಕಿ ಹೊಕ್ಕಿ ಮತ್ತೇನು?
ಇನ್ ಇನ್ನೊಂದ್ರಿ ಸಾಹೇಬ್ರ, ನಮ್ ಬಚ್ಚಲಿಗೆ ಬಾಗಲನ ಇಲ್ರಿ.
ಹಾ ಬಾಗ್ಲನೇ ಇಲ್ಲ, ಎಲ್ಲ ಕುಲ್ಲ.
ಇಲ್ಲ. ಹ್ಞೂ ಎಲ್ಲ ಕುಲ ಬಾ ಹೊಕ್ಕ ಬಾ.
ಚಲ್ ಜಾಯಂಗ
ಅದಕ್ಕ ಪರ್ದ ಎಳ್ದು ಬಿಟ್ಟಿವಿ.
ಪರ್ದೆ. ಹಂಗಾರೆ ಹೆಗಡಾಗ ನೀವು ಅನುಕೂಲ ಮಾಡ್ಕೊಟ್ಟಿರಿ.
ಹಾ ಹಾ
ಮೂತಿಲಿ ಎಬ್ಬಿಸಿ ಪುಸ್ತಕನ ಮುಗಿಯದ.
ಹ್ಞೂನ್ರಿ,
ಚಿಂತಾ ಮತ್ಕರ, ನಮ್ದು ಪುಡಿ ಕೊಟ್ರೆ ಎಲ್ಲ ಖತಮ್ ಗತಮ್.
ಹಂಗ ಹೋಗ್ಲಿ ಬಿಡ.
ಹಾ
ಏನ್ ನಿನ್ ಹೆಸರು
ಅರೆ ಇಸ್ಕಿ ಏನು ಸರಳ ಐತ್ರಿ ಚೌಕ್ರಿ ಇದು. ಬಂದ ಕೂಡ ಯಾವ ಮನೆ ತಿಕ್ಕಕತ್ತದ? ಏ ನಮ್ದು ಹೆಸರು ಬಹುತ್ ಅಚ್ಚಯಮ್ಮ.
ಏನ್ರಿ?
ಆ ರಾಗಣ A B Bulla, B B Bulla, C B Bulla, D B Bulla, E B Bulla, Mohammadulla, Salim Khan ಮೇರಾ ನಾಮ್.
ಏಟುತ್ತಾಯ್ತು ಮರೆಯ?
ಇನ್ನೂ ಉದ್ದಕ್ಕೆ ಐತಿ, ಮಂದಿಗೆ ಅರ್ಥ ಆಗತ್ತಂತ ನಮ್ದು ನಾವ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿವಿ.
ಚಲೋ ಮಾಡಿ ಬಿಡ.
ಅಚ್ಚಾ, ಆಪ್ಕಾ ಶುಭ ನಾಮ್ ಕ್ಯಾ ಹೇ?
ನನ್ನ ಹೆಸರ ಬಸಂತಿ.
ಕ್ಯಾ ಬಸರ್ದು ಅಂತಿ?
ಎಲ್ಲೇ ವಾಂತಿ ಮಾಡಕ ಮಾರಾಯ ವಸಂತಿ
ಹಾ ಮೇ ಬಿ ಓಚ್ ಬಲೆ ಬಸರ್ದು ವಾಂತಿ.
ಬಡಿ ಹಂಗ.
ಹಾ
ಅಲ್ರಿ, ನಿಮ್ಮ ಪುಡಿಗೆ ರೊಕ್ಕನೇ ಕೇಳಲಿಲ್ಲ
ಏ ನಿಮ್ಗೇನು ಬಾಲ ಹೇಳಂಗಿಲ್ಲ, ಕನ್ಸೆಷನ್ ಮೇ ದೇತಾವ್.
ಹೆಂಗ್ರಿ?
ಏನೂ ಇಲ್ಲಮ್ಮ, ನಿಮ್ದು ಎರಡು ನಮ್ದು ಕೈಗೆ ಕೊಟ್ರೆ ನಮ್ದು ಮೂರು ನಿಮ್ದು ಕೈಗೆ ಕೊಡ್ತೇವೆ.
ಏನಂತಿಲ್ಲ ಮಗನ ಮಾತಾಡ್ತೀರಿ ಐತಲ್ಲ ಏನ ಮತ್ತೇನೇನು ನಾವೇನ್ ಕೊಡ್ಬೇಕು, ನೀ ಏನ್ ಮೂರು ಕೊಡ್ತಿ?
ಅಮ್ಮ ಅರೆ ಇಸ್ಕೆ ಅಪ್ಪ ಏ ಚೋಕ್ರಿ ಕೈಕೋ ಮಾಡ್ತಾ ಅನ್ಕೋ. ಅರೆ ತಪ್ಪು ತಿಳ್ಕೊಬಾರ್ದಮ್ಮ.
ಹಾ
ನೋಡ್ರಿ, ಹತ್ರದ ನೋಟು ಎರಡು ನಮ್ದು ಕೈಗೆ ಕೊಟ್ರೆ ನಮ್ದು ಮೂರು ಅಂದ್ರೆ ನಿಮ್ದು ಹೆಗಣಾಗೆ ಸಾಗುಲಿಕ್ಕೆ ನಮ್ದು ಪುಡಿ ಕೊಡ್ತದ, ಬಚ್ಚಲ್ದು ಮೊರೆಗಾಸಿ ಹೆಗಣ ಬರ್ತೈತಿ ಅಂತೀರಾ.
ಹೌದು.
ಮತ್ತೆ ಬಚ್ಚಲೆಲ್ಲ ಸ್ವಚ್ಛ ಮಾಡಕ ಐಸಾ ಬ್ರಷ್ ಪ್ರೀಮೆ ದೇತಾವ್ ದೇಖೋ ಕೈಸಾ ಬಿರುಸೆ.
ಅಯ್ಯಪ್ಪ, ಯಾರ ಮನೆ ಬಿರುಸಾಯ್ತು
ಮತ್ತೆ ಕೆಲವೊಂದು ಬಚ್ಚಲ ಗಬ್ಬು ನಾರ್ತಿರ್ತಾವ, ತಿಕ್ಕಿದ್ರು ಹೋಗಂಗಿಲ್ಲ. ಅದಕ್ಕ ಇದ್ರಾಗ ತಿಕ್ಕಿ ಹತ್ತೆ ಒತ್ತು ಬಿಡ್ತೀವಿ.
ಹಂಗ್ಯಾಕ?
ಆರೂವರೆ ಮಟ್ಟ ನಮ್ದು ಮೆಟ್ಟರೆ ಹೊಡೆದು ಆಮೇಲೆ ಒಟ್ಟ ಸಮಜಾಯಿಸಲ್ಲ ನಾವು.
ಏ ಚಲೋ ಆತ್ ಬಿಡ್ರಂಗಾರ.
ಹಾ
ಅಲ್ರಿ, ಅಕಸ್ಮಾತ್ ನಿಮ್ಮ ಪುಡಿ ತಗೊಂಡು ಹೆಗ್ಗಣ ಸಾಯ್ಲಿಲ್ಲ ಅಂದ್ರ
ಪೈಲ ನೀವು ಶಾಂಪಲ್ ತಿಂದು ನೋಡ್ರಿ, ನೀವು ಬದುಕಿ ಉಳಿದ್ರೆ ಹೆಗನಾಗ ಸಾಯ್ಬಿಡ್ರಿ, ಇಲ್ಲ ನೀವ ಕೊನೆ ಗುದ್ದಾಗ ಹೋಗ್ರ ತಗ.
ಅಂದ್ರ ಶಟದ್ರ ಮಾನ ಶಟಿಲ್ಲ
ಮತ್ತ ನಾವು ಸಡದ ನಿಗರು ಹೋಗ್ಬೇಕೇನ?
ಹಂಗಲ್ಲ ಯಪ್ಪ, ನಿನ್ನ ಪುಡಿ ಹವ ಹೆಂಗೈತಿ ಊರ್ ತುಂಬಾ ಅಂದೆ.
ಆ ಏ ಅರ ಇಸ್ಕಿ ನಮ್ದು ಹವಾ ಭಾರಿ ಐತಮ್ಮ.
ಹಾ
ನಾವು ಊರಿಂದೂರು ಅಡ್ಡಾಡಕ ಒಂದು ಕಾರಣಗೆ ಐತಿ.
ಏನ?
ನಂದು ಉಡ್ಸಿದ್ದು ಬಾಪ್ ಐತೆ, ಉಸ್ಕ ನಾಮೆ ಮೊಹಮ್ಮದುಲ್ಲಾ.
ಹಾ ಹಾ
ಈಗ ಹದಿನೈದು ವರ್ಷದಿಂದ ಇಲ್ಲೇ ಬಾದಾಮಿ ಬಸ್ಸಾನ ಕುಂಡ್ರಸೋದ ಬಾಳೆಂದು ಮಗ ಬೇಟ ಇಲ್ಲೇ ಕುಂತೀರಿ ಒಂದಾ ಮಾಡ ಬರ್ತೇನೆ ಅಂತ ಹೇಳಿ ಹೋದವ ಇನ್ನೂವರೆಗೂ ಭೇಟಿ ಇಲ್ಲ.
ಇಲ್ಲ.
ನಮ್ದು ಬಾಪ ಮೊಹಮ್ಮದುಲ್ಲಾ ಅಂದು ಇನ್ನೇನು ಉದ್ಯೋಗ ಇಲ್ಲಮ್ಮ.
ಹಾ
ಊರೂರ್ಗೆ ಹೋಗುದು, ನಮ್ಮಂತವ್ರನ್ನ ಉಡ್ಸೋದು, ಬಸ್ಸನ್ನ ಕುಂಡ್ರಸೋದು, ಒಂದಾ ಮಾಡಿ ಬರ್ತೀನಿ ಅಂತ ಹೇಳೋದು. ಇದನ್ನ ನಡ್ಸ್ಯಾನ ಮಗ. ಅದಕ್ಕೆ ಹದಿನೈದು ವರ್ಷದಿಂದ ನಮ್ದು ಬಾಪ ಮೊಹಮ್ಮದುಲ್ಲಾನ ಹುಡ್ಕೋ ಅಂತ ಹೊಂಟೈತಿ.
ಅಂದ್ರೆ ನೀವು ಅಕ್ಕ ತಂಗಿ ಯಾರು ಇಲ್ಲ?
ಯಾಕೆಲ್ಲ ಬಾಲ ಮಂದಿ ಅದಾರ ಸತ್ತಾರಮ್ಮ.
ಎಲ್ಲದಾರ? ಮರೆ
ಅಚ್ಚಾ आपको एक बात पूछू?
ಕೇಳಲ್ಲ.
ಆ ನಮ್ದು ಈ ಊರಿಗೆ ಹೊಸದು ಐತೆ, ಇದರ ಹಮ್ಕು ठहरने को ಬಾಡಿಗೆ को घर मिलता क्या?
ಹೌದು. ಏನ ಮನಿಯ ಯಾಕೆ ಚಿಂತೆ ಮಾಡ್ತೀಯೋ?
ಮನಿ ಹಾ
ನಂದ ಮೂರಂತಸ್ತಿನ ಮನೆ ಐತಿ.
ರೈಸ್ ನಿಮ್ ಜೊತೆಗೆ ಇರೋದು ಚಲ್ಲ.
ಬಾ ಇರ್ಬಾ. ಏ ಬಲ್ಲ ನೋಡ, ನಂದ ಮೂರಂತಸ್ತಿನ ಮನೆ ಐತಿ.
ಹಾ
ನಡಬರ್ಕ ನಾ ಅದೇನೆ, ಕೆಳಗ ಆಲ್ರೆಡಿ ಒಬ್ಬ ಬಂದಾನ.
ಹಾ ಓ ನಡಬರ್ಕ್ ನೀವದ್ರಿ ಆಲ್ರೆಡಿ ಒಂದ್ ಮನ್ಸ ತೆಳಗ ಬಂದಾನ.
ಹಾ
ಹಂಗಾರೆ ಮೇ ಸೆಕೆಂಡ್ ಹ್ಯಾಂಡ್ ಇದು ಬಾಡಿಗೆ ಮನೆಗ್ರಿ
ಏ ಹಾ, ಅವನ ಹೆಸರು ಬಸಲಿಂಗ.
ಕ್ಯಾ
ಬಸಲಿಂಗ.
ಬಸಪ್ಪಂದು ಒಳಗಿಂದು ಲಿಂಗ?
ಯಪ್ಪ, ಅದು ಬಸಪ್ಪಂದು ಒಳಗಿಂದ ಲಿಂಗ ಅಲ್ಲಪ್ಪ, ಬಸಲಿಂಗ.
ಆ ಮೇ ಬಿ ವಾಚ್ ಬಲೆ ಬಸಪ್ಪಂದು ಒಳಗಿಂದು ಲಿಂಗ.
ಬಾಡಿ ಹಂಗ.
ಮತ್ತ ನಾ ಎಲ್ಲಿರ್ಬೇಕಮ್ಮ?
ನಾ ನಡಬರ್ಕದೀನಿ, ನನ್ನ ಮನೆ ಮೇಲೆ ಇರು.
ಅಂದ್ರ ನಡಕ ನೀವು ನಿಮ್ಮ ತೆಳಗವ ನಿಮ್ ಮ್ಯಾಗನ ಇದು ಮನಿದು ಮ್ಯಾಗ.
ಏ ಮನೆ. ಹಾ
ಅಚ್ಚ ಈಗ ಬರೋದಾತು ಇರುದಾತು ವ್ಯವಹಾರ ಈಗ ಮಾತಾಡ್ಕೊಂಬಿಡೋದು.
ಹಾ ಹೌದೌದು
ಯಾಕಂದ್ರೆ ನಾಳೆ ಒಳಗ ಬಂದು ಹೊರಗೆ ಬಂದು ಮೆಟ್ಟಿ ಮೆಟ್ಲೆ ಹೊಡೆದಾಟ ಆಗಬಾರ್ದು.
ಹೌದೌದು.
ಹೆಂಗ ನಿಮ್ದು ಇದು ಇದು ಬಾಡಿಗೆ ನಿಮ್ದೇನ್ ತಿಂಗಳ ಲೆಕ್ಕನು, ಏನ್ ಹದಿನೈದು ದಿವ್ಸದ ಲೆಕ್ಕನು, ಏನ್ ವಾರದ ಲೆಕ್ಕನು, ಏನ್ ದಿನದ ಲೆಕ್ಕನು, ಏನ್ ತಾಸಿನ ಲೆಕ್ಕನು?
ಏ ಇಲ್ಲ ಹಂಗ ನೋಡಪ್ಪ, ನಂಗ ಐದು ನಿಮಿಷದ ಲೆಕ್ಕ.
ಹ್ಮ್ ಇದು ವ್ಯವಹಾರ ಬಗೆಹರಂಗಿಲ್ಲ ಬಿಡ್ರಿ.
ಯಾಕ?
ಪಾಂಚ್ ಮಿನಿಟ್ ಮೇ ಕ್ಯಾ ಹೋತಾ है ಜಿ, ಕ್ಯಾ ಭಿ ನಹೀ ಹೋತಾ.
ಹ?
ಕಡೆ ಪಕ್ಷ ಒಂದ್ ಅರ್ಧ ತಾಸಾರು ಕೊಡುದು ಬೇಡ, ಹುಡ್ಕ್ಯಾಡ್ಬೇಕಾಗತ್ತ.
ಏ ಎದಕ್ಲೆ?
ಎಲ್ಲ ಚಲೋ ಅದಾವ ಏನು ಬಾದಾಗಿ ಸತ್ಯಾನಾಶ ಆಗ್ಯಾವ ಅಂತೆ.
ಏ ಏನ್ಲೆ?
ಕಿಟಕಿ ಬಾಗಲ ಎಲ್ಲ.
ಹಂಗನ್ ಮತ್ತ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಬಾಡಿಗೆ.
ಹ್ಮ್ ಮೂರು ಸಾವಿರ. ಅಚ್ಚ, ನಿನ್ ಮನೆಗೆ ಎಲ್ಲಿ ಬರ್ಬೇಕು?
ಇದಪ್ಪ ಅಲ್ಲಿ ಮಾದೇವಿ ಅಂತ ಕೂತಿರ್ತಾಳೆ.
ಹಾ ಹಾ
ಅಕ್ಕಿ ಎಡಗಾಲ ಜಾಡ್ಸು ಹೊಡಿತಾಳ, ಬಂದ್ ನನ್ನ ಮನೆಗೆ ಬೀಳ್ತಿ.
ಹಾ ಚಲೋ.
ಚಲೋ.
साथिया तूने क्या किया, बेलिया तूने क्या किया,
मैंने किया तेरा इंतजार,
इतना करो ना मुझसे प्यार, इतना करो ना मुझसे प्यार,
साथिया तूने क्या कहा, बेलिया ये तूने क्या कहा,
यूं ना कभी करना इंतजार।
मैंने किया है तुमसे प्यार, मैंने किया है तुमसे प्यार।